Kavaraganahalli ಮತ್ತು vaddahalli ಸರ್ಕಾರಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ವಿತರಣೆ. ಸರ್ಕಾರಿ ಶಾಲಾ ಮಕ್ಕಳು ಉನ್ನತ ಸಾಧನೆ ಮಾಡಿ ಶಿಕ್ಷಕರು ಮತ್ತು ಪೋಷಕರಿಗೆ ಕೀರ್ತಿ ತನ್ನಿ. Jai Bhim Srinivas. Doctor B R Ambedkar Yuva Vedike Karnataka ಸಂಸ್ಥಾಪಕ ಅಧ್ಯಕ್ಷರು Jai Bhim Srinivas ರವರು ಸರ್ಕಾರಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಯನ್ನ ವಿತರಿಸುವ ಕಾರ್ಯಕ್ರಮವನ್ನ ಇಂದು ಮುಂದುವರೆಸಿದ್ದು, ಇಂದು kavaraganahalli ಮತ್ತು vaddahalli ಗ್ರಾಮದ ಸರ್ಕಾರಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನ ವಿತರಣೆ ಮಾಡಿದರು. ಈ ವೇಳೆ ಮಾತನಾಡಿದ ಅವರು, ಸರ್ಕಾರಿ ಶಾಲಾ ಮಕ್ಕಳು ಖಾಸಗಿ ಶಾಲಾ ಮಕ್ಕಳಿಗೆ ಯಾವುದೇ ಕಡಿಮೆ ಇಲ್ಲದಂತೆ ಉನ್ನತ ಸಾಧನೆ ಮಾಡಿ ಶಾಲೆಗೆ, ಪೋಷಕರಿಗೆ ಮತ್ತು ಶಿಕ್ಷಕರಿಗೆ ಕೀರ್ತಿಯನ್ನ ತರಬೇಕು ಎಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ನುಡಿದರು. ಇನ್ನು ತಮ್ಮ ಹುಟ್ಟೂರು hulkuru gramapanchayat ವ್ಯಾಪ್ತಿಯ ಎಲ್ಲ ಸರ್ಕಾರಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನ ವಿತರಿಸಿ ತಮ್ಮ ಸಂಘಟನೆಯ ಮೂಲಕ ತಮ್ಮ ಕೈಲಾದಷ್ಟು ಸಹಾಯನ ಮಾಡುತ್ತಿರುವ ಅವರು ಸರ್ಕಾರಿ ಶಾಲೆಗಳನ್ನ ಉಳಿಸಿ ಬೆಳೆಸುವ ಅಭಿಯಾನವನ್ನ ಕೈಗೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಇದ್ದರು.
ಏನೋ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ hulkuru gramapanchayat ವ್ಯಾಪ್ತಿ ಬರುವಂತ ಎಲ್ಲ ಸರ್ಕಾರಿ ಶಾಲೆಗಳು ಕೂಡ ಏನು ಕಲಿಕಾ ಸಾಮಗ್ರಿಗಳನ್ನ ವಿತರಿಸ್ತಾ ಇದ್ದೀವಿ. ಏನಂದ್ರೆ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು, ಸರ್ಕಾರಿ ಶಾಲೆಗಳು ಬೆಳೆಸುವ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಸಹ ನೋಟ್ ಪುಸ್ತಕ ನಿಮ್ಗೆಲ್ಲ ನೀಡಿ ಭವಿಷ್ಯದಲ್ಲಿ ವಿದ್ಯಾಭ್ಯಾಸ ಚೆನ್ನಾಗಿ ಮಾಡಿ ಭವಿಷ್ಯದಲ್ಲಿ ಡಿ ಸಿ ಆಗಿರ್ಬೋದು, I A S ಆಗಿರ್ಬೋದು, I P S ಈ ರೀತಿ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಕಾರ್ಯಕರ್ತರು ಸಹ ಒಂದು ಪೆನ್ ಆಗಿರ್ಬೋದು, ಪುಸ್ತಕ ಆಗಿರ್ಬೋದು, ಮತ್ತೆ ರಬ್ಬರ್ ಮೆಂಡರ್ ಇದನ್ನ ನಾವು ವಿತರಿಸ್ತಾ ಇದೀವಿ. ಮಕ್ಕಳೇ, ನಾವೆಲ್ಲರೂ ಸಹ ನಾವೊಂದು ಮನೆ ಕಟ್ಟಕ್ಕೆ ಏನೇನ್ ಬೇಕಾಗುತ್ತೆ ನೀವ್ ಹೇಳ್ಬೇಕಾಗುತ್ತೆ.
ಹೇಳ್ಬೇಕು.
ಇಟ್ಟಿಗೆ, ಸಿಮೆಂಟ್,
ಒಬ್ಬೊಬ್ರೆ ಒಬ್ಬೊಬ್ಬರೇ ಹೇಳ್ಬೇಕು.
ಇಟ್ಟಿಗೆ, ಸಿಮೆಂಟ್, ಸಿಮೆಂಟ್.
ಮತ್ತೆ ಮತ್ತೆ
ಮುಖ್ಯವಾಗಿ ದುಡ್ಡು.
ಮತ್ತೆ ಏನೇನ್ ಬೇಕಾಗುತ್ತೆ ಮನೆ ಕಟ್ಟಕ್ಕೆ?
ಏನೇನು ಹಾ?
ಮನುಷ್ಯರು ಬೇಕು. ಮನುಷ್ಯರು.
ಹಾ, ಮನುಷ್ಯರು ಬೇಕಾಗುತ್ತೆ.
ಆಳುಗಳು
ಮತ್ತೆ
ಕಲ್ಲಾಯ್ತು.
ಹ್ಮ್
ಬಡ ಇಷ್ಟಿದ್ರೆ ಮನೆಯಾಗುತ್ತೆ. ಏನ್ ಬೇಕು ಅಂದ್ರೆ ಮುಖ್ಯವಾಗಿ
ಮನೆ ಕಟ್ಟಕ್ಕೆ ನೀರು ಬೇಕು, ಮಣ್ಣು ಬೇಕು, ಇಟ್ಟಿಗೆ ಬೇಕು, ಕಾರ್ಮಿಕರು ಲೇಬರ್ಸ್ ಬೇಕಾಗುತ್ತೆ. ಇವೆಲ್ಲ ಇದ್ರೇನೆ ನಾವು ಮನೆ ಕಟ್ಟಕ್ ಸಾಧ್ಯ ಆಗೋದು ಅಲ್ವಾ? ಹಂಗಿರುವಾಗ ನಿಮ್ಗೆ ಓದಕ್ಕೆ ಏನೇನ್ ಬೇಕು?
Book, pen, no pencil, pencil, sharpener, white,
sir, ನಾವ್ ಹೇಳುವ
bag.
ಗುರುಗಳು ಬೇಕಲ್ವಾ?
ನಾವ್ ಹೇಳುವ
ಗುರುಗಳು ಕೂಡ ಬೇಕಾಗುತ್ತೆ. ನಾವ್ ಮನೆ ಕಟ್ಬಿಟ್ಟು ಅದ್ ನೂರು ವರ್ಷ ಚೆನ್ನಾಗಿರ್ಬೇಕಲ್ಲ ಮನೆ.
ಕಟ್ಟಿರೋ ಮನೆ ನೂರು ವರ್ಷ ಚೆನ್ನಾಗಿರ್ಬೇಕಲ್ವಾ? ಹಂಗಿರುವಾಗ ಚೆನ್ನಾಗಿ ಕೆಲಸ ಮಾಡ್ಬಿಟ್ಟು ಚೆನ್ನಾಗಿ ಮನೆ ಕಟ್ಬೇಕಾಗುತ್ತೆ, ಅರ್ಥ ಆಯ್ತಾ? ಹಂಗಿರುವಾಗ ನೀವು ಚೆನ್ನಾಗಿ ಹೋಗ್ಬಿಟ್ಟು ನಿಮ್ಗೆ ಏನೇನ್ ವಿದ್ಯಾಭ್ಯಾಸಕ್ಕೆ ಏನೇನ್ ಬೇಕು ಸಾಮಗ್ರಿಗಳು, ಕಲಿಕಾ ಸಾಮಗ್ರಿ, ಬುಕ್ ಆಗಿರ್ಬೋದು, ಪೆನ್ ಆಗಿರ್ಬೋದು, ಪೆನ್ಸಿಲ್ ಆಗಿರ್ಬೋದು, ಅತ್ಯಂತ ಪ್ರಮುಖವಾಗಿ ಗುರುಗಳು ಬೇಕಾಗುತ್ತೆ. ನಮ್ ಗುರುಗಳಿಗೆ ಏನ್ ಸಾಧನೆ ಮಾಡಕ್ಕಾಗಲ್ಲ ಅಲ್ವಾ? ಅದೇ ರೀತಿ ನಮ್ಮ ಮನೆ ಭವಿಷ್ಯದಲ್ಲಿ ನೀವು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡ್ಕೊಂಡು ಒಳ್ಳೆ ಗೌರ್ಮೆಂಟ್ ಅಫಿಷಿಯಲ್ ಆಗ್ಬೇಕು. ಒಂದ್ ಸರ್ಕಾರಿ ಕೆಲಸ, ಡಿ ಸಿ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಈ ತರ ಎಲ್ಲ ಆಗ್ತೀರಾ ಇಲ್ವಾ? ಪೊಲೀಸ್ ಯಾರು ಆಗ್ತೀರಾ?
ಯಾರು?
ಚೆನ್ನಾಗಿ ಓದ್ಬಿಟ್ಟು ಏನೇನ್ ಆಗ್ತೀರಾ ನೀವು?
Son.
ಹಂಗೆ ಹೇಳ್ರಿ.
Lion.
Lawyer ಆಗ್ತೀರಾ?
Police.
Police. ಮತ್ತೆ
ಒಬ್ಬೊಬ್ರು ಹೇಳ್ರಿ, ನಿಮ್ಮ ಆಸೆ ಏನೇನಿದೆ, ಏನೇನು ಆಗ್ಬೇಕಂತಿದ್ದೀರಾ?
Sir, doctor.
ಆಯ್ತಾ?
ಹಾ, ನೀನು ಟೀಚರ್
Teacher.
ವೆರಿ ಗುಡ್.
ಆಗಿದ್ಯಾ? ನೀನೇನ ಬರ?
ನೀನೇನ ಪೊಲೀಸ್ ಆಗ್ತೀಯಾ?
ನೀನು ಪೊಲೀಸ್ ಆಗ್ತೀಯಾ?
ಹಂಗೆ ನಾವು ಕೂಡ ಬೇಕಾದ್ರೆ ನಾವು ಒಂದ್ ಟೈಮ್ ಊಟ ಇಲ್ಲದೆ ಇದ್ಬಿಡೋಣ, ಆಯ್ತಾ? ನಾವು ವಿದ್ಯಾಭ್ಯಾಸದಲ್ಲಿ ಮಾತ್ರ ಯಾವತ್ತೂ ಹಿಂಜರಿಬಾರ್ದು, ಚೆನ್ನಾಗಿ ಓದ್ಬೇಕು ಅಲ್ವಾ? ನಿಮ್ ತಂದೆ ತಾಯಿ ಕಷ್ಟಪಟ್ಟು ಕೂಲಿ ನಾಲಿ ಮಾಡ್ಬಿಟ್ಟು ಶಾಲೆಗೆ ಏನಕ್ಕೆ ಕಳಿಸ್ತಾರೆ? ನಮ್ಮ ಮಗ ಮಗಳು ಚೆನ್ನಾಗಿ ಓದ್ಲಿ, ಮುಂದೆ ಭವಿಷ್ಯದಲ್ಲಿ ಒಂದು ಉತ್ತಮ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ಕೊಂಡು ಒಂದು ಚೆನ್ನಾಗಿ ಎಲ್ಲರ ಮುಂದೆ ಸಮಾಜದಲ್ಲಿ ಚೆನ್ನಾಗಿ ಬದುಕ್ಬೇಕು, ಒಂದು ಗೌರ್ಮೆಂಟ್ ಅಫಿಷಿಯಲ್ ತಗೋಬೇಕಂತ ಹೇಳ್ಬಿಟ್ಟು ಅಲ್ವಾ ನಿಮ್ಮನ್ನ ಕಳ್ಸೋದು. ನೀವು ಗುರುಗಳು ಹೇಳ್ದಂಗೆ ಕೇಳ್ಬೇಕು, ಚೆನ್ನಾಗಿ ಓದ್ಕೋಬೇಕು, ಗುರುಗಳ ಮಾತಿಗೆ ಅಡ್ಡ ಹೇಳ್ಬಾರ್ದು ಹೇಳ್ಬಾರ್ದು ಓಕೆನಾ? ನಿಮ್ಗೆ ಏನೇ ಬೇಕಾದ್ರೂ ಕೂಡ ನಾವಿರ್ತೀವಿ. ನಂದು ಕೂಡ ಪಕ್ಕದಲ್ಲಿ ವಿಲೇಜು, ಬಂಗಾರ ತಿರುಪತಿ ಪಕ್ಕದಲ್ಲಿ siddareddydinne ಅಂತ ವಿಲೇಜು, ಅರ್ಥ ಆಯ್ತಾ?
ಹೌದು ಸರ್.
ಫಸ್ಟ್ ಯಾಕಂದ್ರೆ ನಾನು ಹುಟ್ಟಿ ಬೆಳೆದಿರುವಂತ ಗ್ರಾಮ ಪಂಚಾಯತಿ ಏನಿದೆ, ಈ ಗ್ರಾಮ ಪಂಚಾಯತಿ ಬರುವಂತ ಎಲ್ಲಾ ಸರ್ಕಾರಿ ಶಾಲೆಗಳು ಕೂಡ ಪುಸ್ತಕ ಇದೆಲ್ಲ ಪೆನ್ ಎಲ್ಲ ವಿತರಿಸ್ತಾ ಇದೀವಿ. ಏನಂದ್ರೆ ನಮ್ಮ ಸರ್ಕಾರಿ ಶಾಲೆಗಳನ್ನ ನಾವು ಉಳಿಸ್ಕೋಬೇಕು, ಬೆಳೆಸ್ಬೇಕು, ಅರ್ಥ ಆಯ್ತಾ? ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಎಷ್ಟೋ ಮಕ್ಕಳು ಒಂದು ಭವಿಷ್ಯದಲ್ಲಿ ಚೆನ್ನಾಗಿ ಓದ್ಕೊಂಡು ಆಫೀಸರ್ಸ್ ಆಗಿದ್ದಾರೆ. ಈ ಖಾಸಗಿ ಶಾಲೆಯಲ್ಲಿ ಪ್ರೈವೇಟ್ ಸ್ಕೂಲ್ಸ್ ಇರ್ತಾರಲ್ಲ, ಅದು ಓನ್ಲಿ ಏನಂದ್ರೆ ಅದು ಕೇವಲ ಒಂದು ಟೈ ಬೆಲ್ಟು ಶೂಸ್ ಮಾತ್ರ ಅಷ್ಟೇ ಸೀಮಿತ, ಅಲ್ಲಿ ಓದಲ್ಲ ಮಕ್ಕಳು, ಅರ್ಥ ಆಯ್ತಾ? ನೀವ್ ಮಕ್ಳು ಚೆನ್ನಾಗ್ ಓದ್ತೀರಾ, ಸರ್ಕಾರಿ ಶಾಲೆಗೆ ಬರ್ತೀರಲ್ಲ, ನೀವ್ ಚೆನ್ನಾಗ್ ಓದ್ತೀರಾ, ಚೆನ್ನಾಗ್ ಭವಿಷ್ಯದಲ್ಲಿ ಒಂದು ಡಿ ಸಿ ಆಗಿರ್ಬೋದು, I S ಈ ತರ ಆಗಿದ್ದೀರಾ, ಆಗಿರೋ ಉದಾಹರಣೆಗಳು ಕೂಡ ಐತೆ. ಅದೇ ರೀತಿ ನೀವು ಕೂಡ ಚೆನ್ನಾಗ್ ಓದ್ಬೇಕು, ಅರ್ಥ ಆಯ್ತಾ? ನಮ್ ಕೈಲಾದಷ್ಟು ನಿಮ್ಗೆ ಏನ್ ಬೇಕೋ ವಿದ್ಯಾಭ್ಯಾಸಕ್ಕೆಲ್ಲ ನಾವು ಈಸ್ಕೊಡ್ತೀವಿ, ನೀವು ಚೆನ್ನಾಗ್ ಓದ್ರೆ ಸಾಕು, ಓಕೆನಾ? ಇವತ್ತೇನೋ ಪುಸ್ತಕ ಎಲ್ಲ ಕೊಡ್ತಾ ಇದೀವಿ. ಮುಂದಿನ ಏನಾದ್ರೂ ನಿಮ್ಗೆ ಇನ್ನೂ ಸಮಸ್ಯೆ ಇದ್ದಲ್ಲಿ ಸಾರ್ ನಮ್ಗೆ ಫೋನ್ ಮಾಡ್ತೀರಾ, ಖಂಡಿತ ನಾನು ಬಂದು ಈಸ್ಕೊಡ್ತೀನಿ.